ರೋಣೂರು ಗ್ರಾಮದಲ್ಲಿ ಬೃಹತ್ ರಕ್ತದಾನ ಶಿಬಿರ. ರೋಣೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ಎಸ್ಎನ್ಆರ್ ಜಿಲ್ಲಾಸ್ಪತ್ರೆಯ ಸಂಯುಕ್ತಾಶ್ರಯದಲ್ಲಿ ಇಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಗ್ರಾಮದ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಆವರಣದಲ್ಲಿ ಸುಮಾರು ಜನ ಆಗಮಿಸಿ ಸ್ವಯಂ ಪ್ರೇರಿತವಾಗಿ ರಕ್ತದಾನವನ್ನ ಮಾಡಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ರೋಣೂರು ಚಂದ್ರಶೇಖರ್ ಅವರು, ರಕ್ತದಾನ ಮಾಡುವುದರಿಂದ ನಾಲ್ಕು ಜೀವಗಳನ್ನ ಕಾಪಾಡಬಹುದು. ರಕ್ತದಾನ ಮಹಾದಾನ. ರಕ್ತದಾನ ಮಾಡುವುದರಿಂದ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ ಮತ್ತು ನಮ್ಮ ದೇಹದಲ್ಲಿನ ರಕ್ತ ಶುದ್ಧಿಯಾಗುತ್ತದೆ ಎಂದರು. ಈ ಸಮಯದಲ್ಲಿ ರೋಣೂರು ಚಂದ್ರಶೇಖರ್ ಅವರಿಂದ ಹಣ್ಣು ಹಂಪಲುಗಳು ಹಾಗೂ ಎಲ್ವಿ ಗೋವಿಂದಪ್ಪರವರಿಂದ ಒಆರ್ಎಸ್ ಬಾಟಲ್ಗಳನ್ನು ರಕ್ತದಾನ ಮಾಡಿದ ದಾನಿಗಳಿಗೆ ವಿತರಣೆ ಮಾಡಲಾಯಿತು. ಈ ವೇಳೆ ತಾಲೂಕು ಆರೋಗ್ಯ ಸಿಬ್ಬಂದಿ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ರೋಣೂರು ಸಿಬ್ಬಂದಿ ಹಾಜರಿದ್ದರು.
ಬ್ಲಡ್ಡಿನ ನಾಲ್ಕು ಜನಕ್ಕೆ ಕೊಡ್ಬೋದು, ಹೌದಾ ಅಲ್ಲ? ಕೇಳಿದ್ದೀರಾ ನೀವು? ಎಷ್ಟೋ ಜನ ಡೆಂಗ್ಯೂಯಿಂದ ಪಾಪ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿ ನಮ್ಮ ಹತ್ರವೂ ಬರ್ತೀರಾ.
ಕೋಲಾರದ ಎಸ್ ಎನ್ ಆರ್ ಆಸ್ಪತ್ರೆ ಮತ್ತು ರೋಣೂರಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವತಿಯಿಂದ ಈ ದಿನ ಬ್ಲಡ್ ಕ್ಯಾಂಪನ್ನು ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿನ ಶ್ರೀನಿವಾಸಪುರ ತಾಲೂಕಿನ ಯುವ ಯುವಕರು ಬಂದು ತಮ್ಮ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಮ್ಮ ವೈಯಕ್ತಿಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ.
ನಮಸ್ಕಾರ. ಈ ದಿನ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರ ರೋಣೂರು ವತಿಯಿಂದ ಮತ್ತು S N R General Hospital, District Hospital Kolar ಅದರ ವತಿಯಿಂದ ರಕ್ತದಾನ ಶಿಬಿರವನ್ನು ಇಲ್ಲಿ ರೋಣೂರಲ್ಲಿ ಆ, ಆಯೋಜಿಸಿದ್ದೇವೆ. ಆ, ಇವತ್ತು ಸುಮಾರು ರಕ್ತದಾನಿಗಳು ಬಂದು ಆ, ತಮ್ಮ ಅಮೂಲ್ಯವಾದ ರಕ್ತವನ್ನು ಎಲ್ಲರಿಗೂ ಆ, ಉಪಯೋಗ ಆಗುವಂತೆ ಎಲ್ಲರಿಗೂ ದಾನವನ್ನು ಮಾಡ್ತಾ ಇದ್ದಾರೆ. ಆ, ನಾವು ಈ ಊರಿನವರ ಹತ್ರ ಏನ್ ಏನ್ ಕೇಳಿಕೊಳ್ಳೋದು ಅಂತ ಹೇಳಿದ್ರೆ, ಆ, ಆದಷ್ಟು ರಕ್ತದಾನವನ್ನು ಮಾಡಿ ಜೀವಗಳನ್ನು ಉಳಿಸಿ. ಆ, ಧನ್ಯವಾದಗಳು.